Hello everyone, welcome back to my channel. ಇವತ್ತು ಮನೆಯಲ್ಲೇ ಬಾದಾಮ್ ಕುಲ್ಫಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಥರದ ಮೌಲ್ಡಿಂಗ್ ಆಗಲಿ, ಸ್ಪೆಷಲ್ cream ಆಗಲಿ ಅಥವಾ ಎಸೆನ್ಸ್ ಆಗಲಿ ಏನೂ ಬೇಕಾಗಿಲ್ಲ. ಮನೇಲಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನೇ ಬಳಸ್ಕೊಂಡು ಕುಲ್ಫಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಯಾರೆಲ್ಲ ನನ್ನ ಚಾನೆಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಒಂದೂವರೆ ಗ್ಲಾಸಷ್ಟು ಹಾಲಿಗೆ ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಇದು ಎರಡೂ ಚೆನ್ನಾಗಿ ಕುದಿಬೇಕು. ಅದು ಹೇಗಂದರೆ ನೋಡಿ, ಅಲ್ಲಿ ಅರ್ಧದಷ್ಟು ಕಾಣಿಸ್ತಿದೆ ಅಲ್ವಾ ಹಾಲು, ಅದು ಕುದೀತಾ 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 ಸ್ವಲ್ಪನೇ ಕಮ್ಮಿ ಆಗ್ತಾ ಬರುತ್ತೆ. ನೋಡಿ, ಈಗ ನೊರೆ ಬರ್ತಾ ಇದೆ. ಆ ನೊರೆ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಆ ಕೆನೆಗಟ್ಟಬಾರ್ದು ಹಾಲು, ಕೆನೆಗಟ್ಟಿದ್ರೆ ಕುಲ್ಫಿ ಚೆನ್ನಾಗಿ ಬರೋದಿಲ್ಲ. ನೋಡಿದ್ರಿ ಅಲ್ವಾ, ಸೈಡೆಲ್ಲ ಎಷ್ಟು ಹಾಲಿತ್ತು, ಈಗ ಎಷ್ಟು ಕಮ್ಮಿ ಆಗಿದೆ ನೋಡಿ. ಇವಾಗ ಅದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಗೆ ಬಂದಿದೆ. ನಂತರ ಇಲ್ಲಿ ನಾನು ಒಂದು ಮೂರು ಟೇಬಲ್ ಸ್ಪೂನಷ್ಟು ಬಾದಾಮ್ ಪೌಡರು, ನೀವು ಯಾವ್ದಾದ್ರು ತೊಗೋಬೋದು, ಬಾದಾಮ್ ಪೌಡರ್ ಹಾಕಿದ್ದೀನಿ. ಮತ್ತು ನಾನಿಲ್ಲಿ ಡ್ರೈ ಫ್ರೂಟ್ಸು ಪಿಸ್ತಾ, ಬಾದಾಮಿ ಮತ್ತು ಗೋಡಂಬಿನ ತರ್ತರಿಯಾಗಿ ರುಬ್ಬಿಬಿಟ್ಟು ಹಾಕಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಕ್ತಾ ಬನ್ನಿ. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನಾನಿಲ್ಲಿ ಒಂದು ಪ್ಲೇನ್ ಕವರ್ನ ಎಡ್ಜಸ್ನ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ರೀತಿ ಕಟ್ ಮಾಡಿ ಇದು ಪೂರ್ತಿ ಸ್ಕ್ವೇರ್ ಶೇಪ್ ಬರೋ ಥರ ಕಟ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಇಷ್ಟು ಅಗಲ ಬಂದಿದೆ. ಅದನ್ನು ಮಡಚ್ತಾ ಮಡಚ್ತಾ ಬಂದಂಗೆ ಅದು ಆ ಸ್ಕ್ವೇರ್ ಶೇಪಿಗೆ ಬರ್ತಾ ಹೋಗುತ್ತೆ. ಮಡಚ್ಬಿಟ್ಟು ಕಟ್ ಮಾಡಿಕೊಂಡ್ರೆ ಪೂರ್ತಿ ಸ್ಕ್ವೇರ್ ಶೇಪಲ್ಲಿ ಕವರು ರೆಡಿ ಆಗುತ್ತೆ. ನೋಡಿದ್ರಲ್ಲ ನೋಡಿ, ಇಲ್ಲಿ ಬಾದಾಮ್ ಪೌಡರ್ ಮಿಕ್ಸ್ ಮಾಡಿರೋಂಥ ಹಾಲು ಚೆನ್ನಾಗಿ ಕುದಿದಿದೆ. ಇವಾಗ ಇದಕ್ಕೆ ಎರಡು ಸ್ಪೂನ್ ಕಾರ್ನ್ಫ್ಲೋರ್ಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಜಸ್ಟ್ ಅದು ಬೈಂಡಿಂಗಿಗೋಸ್ಕರ ಕಾರ್ನ್ಫ್ಲೋರ್ನ ಹಾಕ್ಕೋಬೇಕು. ಈಗ ಬ್ಯಾಟರ್ ತಣ್ಣಗಾಗೋ ಅಷ್ಟರಲ್ಲಿ ನಾವಿಲ್ಲಿ ಮೌಲ್ಡಿಂಗ್ ಹಾಕೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಾನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿದ್ನಲ್ಲ, ಆ ಕವರ್ನ ಮಿಡಲಲ್ಲಿ ಸ್ವಲ್ಪ ಕಟ್ ಮಾಡಿದ್ದೀನಿ. ಏನಕ್ಕಂದರೆ ಐಸ್ ಕ್ರೀಮ್ ಸ್ಪೂನ್ ಇಡಬೇಕಲ್ಲ, ಸೊ ಹಾಗಾಗಿ. ನೋಡಿ, ಇಲ್ಲಿ ನಾಲ್ಕು ಲೋಟ ತೊಗೊಂಡಿದ್ದೀನಿ. ಆ ಲೋಟಗಳಿಗೆ ತಣ್ಣಗಾಗಿರುವಂಥ ಕುಲ್ಫಿ ಬ್ಯಾಟರ್ನ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕನ್ಸುತ್ತೆ ಅಷ್ಟು ಹಾಕ್ಕೋಬೋದು. ಎರಡೆರಡು ಸೌಟಷ್ಟು ಹಾಕ್ಕೊಂಡಿದ್ದೀನಿ. ನೋಡಿದ್ರೆ ಅಲ್ಲ, ಇಷ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ ಇದನ್ನು. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ರೀತಿ ಕವರ್ ಹಾಕ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಫುಲ್ ಟೈಟಾಗಿ ಹಾಕ್ಕೋಬೇಕು. ನೋಡಿದ್ರಲ್ಲ, ಈ ಥರ ಹಿಂಗೆ ಕವರ್ ಹಾಕ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಸೈಡೆಲ್ಲ ಪೂರ್ತಿ ಟೈಟಾಗಿ ಲಾಕ್ ಮಾಡಬೇಕು ಅದನ್ನು. ನಂತರ ಮಧ್ಯಕ್ಕೆ ನಾವು ಐಸ್ ಕ್ರೀಮ್ ಸ್ಟಿಕ್ ಏನು ಬರುತ್ತೆ ಅದನ್ನು ಹಾಕ್ಬಿಟ್ಟು ಜಸ್ಟ್ ಆರರಿಂದ ಎಂಟು ಅವರು ಫ್ರೀಝರಲ್ಲಿ ಇಟ್ಕೊಂಡು ತೆಗೆದ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಕುಲ್ಫಿ ರೆಡಿಯಾಗುತ್ತೆ. ನೋಡಿ, ಇಲ್ಲಿ ನನಗೆ ಎಂಟು ಅವರ್ ಆದಮೇಲೆ ಅದನ್ನು ತೆಗ್ದಿದ್ದೀನಿ ಫ್ರೀಝರಿಂದ. ಇವಾಗ ಓಪನ್ ಮಾಡ್ತೀನಿ ನೋಡಿ. ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ನೇ ಉಪಯೋಗಿಸ್ಕೊಂಡು ಮಾಡಿದಾಗ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಆಗಲ್ಲ. ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಈ ರೀತಿ ಮನೇಲಿ ಮಾಡಿಕೊಟ್ರೆ ಮಕ್ಕಳು ತುಂಬ ಚೆನ್ನಾಗಿ ತಿಂತಾರೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾನು ಎಷ್ಟು ಈಸಿಯಾಗಿ ಓಪನ್ ಮಾಡ್ತಾಯಿದ್ದೀನಿ ನೋಡಿ ಅದನ್ನು.
ನೋಡಿ, ಯಾವುದೇ mould ಇಲ್ಲದೆ, ಯಾವುದೇ ಎಸೆನ್ಸ್ ಇಲ್ಲದೆ ಎಷ್ಟು ಕ್ಲೀನಾಗಿ ಸ್ಟೇಟ್ ನೀವು ಯಾವ ಥರ ಸ್ಟೋರಲ್ಲಿ ತೊಗೊಂಡು ತಿಂತೀರ ನೋಡಿ, ಅದೇ ಟೇಸ್ಟ್ ಕೂಡ ಇದೆ, ಅದೇ ಪರ್ಫೆಕ್ಟ್ ಬ್ಯಾಟರಲ್ಲಿ ಅದೇ ಶೇಪಲ್ಲಿ ಕೂಡ ಬಂದಿದೆ. ನೋಡಿದ್ರಿ ಅಲ್ಲ? ಇನ್ಸ್ಟೆಂಟಾಗಿ ಬೇಕು ಅಂದಾಗೆಲ್ಲ ಮನೆಯಲ್ಲೇ ಮಾಡಿಕೊಂಡು ಈ ರೀತಿ ಮಕ್ಕಳ ಜೊತೆ ಫ್ಯಾಮಿಲಿ ಜೊತೆ ಕೂತ್ಕೊಂಡು ತಿಂತಾಯಿದ್ರೆ ಕುಲ್ಫಿ ಫೀಲಿಂಗು ಬಂದೇ ಬರುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ, ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಮನೆಯಲ್ಲಿ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.